ನೋಡ್ರಿ, ಭಾಳ ಸಂಘರ್ಷ ಮಾಡಿ ಹೋರಾಟ ಮಾಡಿ ಈ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಹಿಡ್ಕೊಂಡು ಎಲ್ಲ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಗೆಲುವಿನ ಹಂತಕ್ಕೆ ಈ ಕ್ಷೇತ್ರನ ನಾವು ತೊಗೊಂಡು ಬಂದಿದ್ವಿ. ಇನ್ನೇನು ನಾಳೆ ನಾಮಿನೇಷನ್ ಮಾಡಬೇಕಂದಾಗ ನನಗೆ ಡೆಲ್ಲಿಯಿಂದ ಫೋನ್ ಬಂತು, ಇಲ್ಲ ಪಾಪ ಜಗದೀಶ್ ಶೆಟ್ಟರ್ ಅವ್ರಿಗೆ BJPಯಲ್ಲಿ ಅನ್ಯಾಯ ಆಗಿದೆ, ನೀವೆಲ್ಲರೂ ತ್ಯಾಗ ಮಾಡಿ ಅವ್ರ ಜೊತೆ ನಿಂತ್ಕೊಂಡು ಚುನಾವಣೆ ಮಾಡಬೇಕನ್ನುವಂಥ ಸಂದೇಶ ಕೊಟ್ಟರು. ಎಲ್ಲ ಟಿಕೆಟ್ ಆಕಾಂಕ್ಷಿಗಳು ನಾವು ಒಗ್ಗಟ್ಟಿನಿಂದ ಅವ್ರನ್ನ ಸ್ವಾಗತ ಮಾಡಿದ್ವಿ. ನಾನೇ ಫ್ಲೈಟಲ್ಲಿ ಕರ್ಕೊಂಡು ಕಾಂಗ್ರೆಸ್ ಪಕ್ಷ ಅವ್ರನ್ನ ಸೇರಿಸಿದೆ. ಇದನ್ನೆಲ್ಲ ಒಂದು ಕಡೆ ಇದ್ದರೆ ಸೋತರು, ಚುನಾವಣೆ ಸೋಲ್ಬಾರ್ದಿತ್ತು, ಸೋತರು. ಸೋತ ಮೇಲೆ ಪಕ್ಷ ಅವ್ರನ್ನ ಗುರುತಿಸಿ ವಿಧಾನ ಪರಿಷತ್ನ ಸದಸ್ಯ ಮಾಡಿದ್ರು. ಇವತ್ತು ಎಲ್ಲ ಅವಕಾಶಗಳು ಅವ್ರಿಗೆ ಸಿಕ್ತು. ಅವರ ರಾಜಕೀಯ ಸ್ವಾರ್ಥಕ್ಕೆ ಏನೆಲ್ಲ ಸಿಗಬೇಕಿತ್ತು, ಏನೆಲ್ಲ ರೂಪಿಸ್ಕೋಬೇಕಿತ್ತು, ರೂಪಿಸ್ಕೊಳ್ಳೋದ್ರಲ್ಲಿ ಜಗದೀಶ್ ಶೆಟ್ಟರ್ ಅವರು ಯಶಸ್ವಿ ಆದರು. ಇಂತಹ ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿ ಏನು ಇವತ್ತು ಅವ್ರು ಸೇರಿದ್ರಲ್ಲ, ಇದು 60,000ಕ್ಕೂ ಅಧಿಕ ಹುಬ್ಬಳ್ಳಿ ಜನರು ಯಾರವ್ರಿಗೆ ಮತದಾನ ಮಾಡಿದ್ರಲ್ಲ, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಜಗದೀಶ್ ಶೆಟ್ಟರ್ ಅವ್ರು ಮಾಡಿದ್ದಾರೆ. ಇದು ಸ್ವಾರ್ಥತನದ ಪರಮಾವಧಿ. ಜಗದೀಶ್ ಶೆಟ್ಟರ್ ಅವರು ಏನು ಇವತ್ತು ಮಾಡ್ತಾ ಇದ್ದಾರಲ್ಲ, ಇದು 100% ಒಂದು ಪಕ್ಷದ್ರೋಹ ಕೆಲಸ. ಯಾವ ರೀತಿ ರಾಣಿ ಚೆನ್ನಮ್ಮನ ಸಂಸ್ಥಾನದಲ್ಲಿ ಸಗಣಿ ಕಲಿಸಿದ್ರಲ್ಲ ಮದ್ನಲ್ಲಿ, ಆ ವ್ಯವಸ್ಥೆ ಇವತ್ತು ಜಗದೀಶ್ ಶೆಟ್ಟರು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿ ಹೋಗಿದ್ದಾರೆ. ಅವರು ಅವಕಾಶವಾದಿ ಇದ್ದಾರೆ, ಅವರು 100% ಸ್ವಾರ್ಥಿ ಇದ್ದಾರೆ. ಅವ್ರ ಭವಿಷ್ಯ, ಅವ್ರ ರಾಜಕಾರಣ, ಅವ್ರ ಕುಟುಂಬದ ವ್ಯವಹಾರಗಳು, ಅವ್ರ ಉದ್ಯೋಗಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಎಲ್ಲ ಗೌರವ ಕೊಡ್ತು. ಒಂದು ಅವ್ರನ್ನ MLC ಮಾಡಿದ್ರು, ಒಳ್ಳೆ ಒಳ್ಳೆ ಕಮಿಟಿಯಲ್ಲಿ ಮೆಂಬರ್ ಇದ್ದರು, ಪ್ರದೇಶ ಎಲೆಕ್ಷನ್ ಕಮಿಟಿಯಲ್ಲಿ ಮೆಂಬರ್ ಇದ್ದರು, ಸರ್ಕಾರಿ ವ್ಯವಸ್ಥೆಯಲ್ಲಿದ್ದರು, ಸಂಘಟನಾತ್ಮಕ ವ್ಯವಸ್ಥೆಯಲ್ಲಿದ್ದರು. ದಿಢೀರ್ನೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗ್ತಾ ಇರುವಂಥ ಕಾರಣ ಏನಾದರೂ ಇದ್ದರೆ ಅವರ ಸ್ವಾರ್ಥವನ್ನು ನೋಡಿಕೊಂಡು ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದಾರೆ. ಇದನ್ನು ನಾವು ಧಿಕ್ಕರಿಸ್ತೀವಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನೋವಾಗಿದೆ. ಹುಬ್ಬಳ್ಳಿಯ 60,000ಕ್ಕೆ ಅಧಿಕ ಮತದಾರರು ಯಾರು ಅವ್ರಿಗೆ ಮತದಾನ ಮಾಡಿದ್ರಲ್ಲ, ಅವರ ಭಾವನೆಯನ್ನು ಧಿಕ್ಕರಿಸಿ ಅವರು ಹೋಗಿದ್ದಾರೆ. ಇದಕ್ಕೆ ಅವರು ಪಶ್ಚಾತ್ತಾಪ ಪಟ್ಟೆ ಪಡ್ತಾರೆ.
ಅಲ್ಲ, 6 ತಿಂಗಳೊಳಗೆ ಗೊತ್ತಾತವ್ರು ಕಾಂಗ್ರೆಸ್ ಅಲ್ಲಿ ಬೆಲೆ ಇಲ್ಲ ಅಂತೇಳಿ. ಶೆಟ್ಟರು ಯಾರು ಮರ್ಯಾದೆ ಕೊಡ್ತಾ ಇಲ್ಲ, ಬೆಲೆ ಇಲ್ಲ.
ನೋಡಿ, ಯಾವ ರೀತಿ ಬೆಲೆ ಕೊಡಬೇಕು? ಚುನಾವಣೆ ಸೋತ ಮೇಲೆ ಪಕ್ಷ ಅವ್ರನ್ನ ಗುರುತಿಸಿ ಒಂದು ಶಕ್ತಿ ಅಂತ ಇಟ್ಕೊಂಡು ಪರಿಷತ್ನ ಸದಸ್ಯರನ್ನ ಮಾಡಿದ್ರು. ಒಳ್ಳೆ ಒಳ್ಳೆ ಸರ್ಕಾರಿ ಕಮಿಟಿಯಲ್ಲಿ ಮೆಂಬರ್ ಆಗಿದ್ದರು. ಪಕ್ಷದ ಸಂಘಟನಾತ್ಮಕ ದೃಷ್ಟಿಯಿಂದ ಎಲ್ಲ ಮುಂಚೂಣಿ ಕಮಿಟಿಗಳಲ್ಲಿ ಅವರು ಒಂದು ಮೇಲೆ ವೇದಿಕೆ ಮೇಲೆ ಕೂತ್ಕೊಂಡು ನಿರ್ದೇಶನ ಕೊಡುವಂಥ ಸ್ಥಾನ ಕಾಂಗ್ರೆಸ್ ಪಕ್ಷ ಅವ್ರು ಕೊಟ್ಟಿತ್ತು. ಅವರು ಅದನ್ನು ಧಿಕ್ಕರಿಸಿ ಹೋಗಿದ್ದಾರೆ.
ಅಲ್ಲ, CM DCM ವರ್ಗೂ ಗಮನಕ್ಕಿಲ್ಲ. ಅವರು ಡೆಲ್ಲಿಗೆ ಹೋಗ್ತಾರೆ, ಬಿಜೆಪಿಗೆ ಸೇರ್ತಾರೆ ಅಂತ.
ಅದೇ ಹೇಳ್ತಾ ಇದ್ದೇನಲ್ಲ, ನಾವು ಯಾವಾಗಲಾದರೂ ಒಬ್ಬ ವ್ಯಕ್ತಿ ಅವ್ರ ಗುಣ ನೋಡ್ಬಿಟ್ರೆ, ಅವ್ರು ನೋಡ್ಬಿಟ್ರೆ ಅತಿ ವಿನಯಂ ಚೋರ ಲಕ್ಷಣಂ ಅಂತಾರಲ್ಲ, ಆ ಎಲ್ಲ ಸಕಲ ಸಂಪನ್ಮೂಲ ಜಗದೀಶ್ ಶೆಟ್ಟರ್ ಹತ್ರ ಇದೆ. ನೋಡಕ್ಕೆ ಒಂದ್ ರೀತಿ ಬಹಳ ವಿನಯಶೀಲರು, ಆದ್ರೆ ಗೋಮುಖ ವ್ಯಾಘ್ರರವರು. ಇವತ್ತೇನು ಪಕ್ಷಕ್ಕೆ ಮಾಡಿದಾರಲ್ಲ, ಇವತ್ತೇನು ಹುಬ್ಬಳ್ಳಿ ಜನತೆಯ ಮತದಾನ ಧಿಕ್ಕರಿಸಿ ಹೋಗಿದಾರಲ್ಲ, ಇದು ಸಂಪೂರ್ಣವಾಗಿ ಹುಬ್ಬಳ್ಳಿಗೆ ಒಂದು ಹುಬ್ಬಳ್ಳಿಯ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ಪ್ರಶ್ನೆ ಜಗದೀಶ್ ಶೆಟ್ಟರ್ ಮಾಡಿದ್ದಾರೆ.
ಅಲ್ಲ,
ಸರ್, ಇವತ್ತೇನ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಎಲ್ಲರೂ ಕಾರ್ಯಕರ್ತರು ಸೇರಿಕೊಂಡು
ಇನ್ನೂ ಏನು ಮಾಡ್ತಾರೆ ನನಗದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ತಾನೇ ಅವ್ರು ಸೇರಿದಾರಂತ ಇದೆ. ಸಹಜವಾಗಿ ಅವ್ರ ಭಾವನೆಗೆ ಧಕ್ಕೆ ಆಗಿರುತ್ತೆ. ರಸ್ತೆಗಿಳಿದು ನಮ್ಮ ಕಾರ್ಯಕರ್ತರು ಹೋರಾಟ ಮಾಡ್ತಾರೆ.
ಅಲ್ಲ, ಕಾರ್ಯಕರ್ತರ ಪರಿಸ್ಥಿತಿ ಏನ್ರಿ? ಅಂದ್ರೆ ಬಿಜೆಪಿಯಿಂದ ಮತ್ತೆ ಅವ್ರ ನಂಬಿಕೆ ಕಾಂಗ್ರೆಸ್ಗೆ ಬಂದದ ಕಾರ್ಯಕರ್ತ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂದ್ರೆ ಅವರು
ಯಾರೂ ಬರಲಿಲ್ಲ ಅವ್ರ ಜೊತೆ, ಒಂದು ಕೇಡರು ಶಿಫ್ಟ್ ಆಗಲಿಲ್ಲ ಕಾಂಗ್ರೆಸ್ಗೆ. ಅವ್ರೊಬ್ಬರೇ ಬಂದರು, ಅವ್ರೊಬ್ಬರೇ ಹೋದ್ರು.
ಅವ್ರನ್ನೇನಾದರೂ ಹೆದರಿಸುವಂತ, ಅಲ್ಲ, ಹೆದರಿಸಿ
ಅವ್ರ ಕಾರ್ಯಕರ್ತರು ನಿಮ್ಮ ಜೊತೆ ಇರ್ತಾರೆ.
ಅವ್ರ ಜೊತೆ ಯಾರು ಬಂದೇ ಇಲ್ಲ ರೀ. ಅವ್ರ ಜೊತೆ ಯಾರು ಬಂದಿದ್ರು ನಮ್ಮ ಜೊತೆ ಇರ್ಬೇಕಲ್ಲ.
ಬಿಜೆಪಿ ಬಹಳಷ್ಟು ಜನ ಬಂದ್ರಲ್ಲ ಕಾರ್ಯಕರ್ತರು, ಬಹಳಷ್ಟು ಜನ ಬಂದ್ರು.
ಯಾರು ಬಂದರು? ಒಬ್ಬರು ಕಾಂಗ್ರೆಸ್ ಪಕ್ಷ ಸೇರಲಿಲ್ಲ.
ಅವ್ರನ್ನ ಹೆದರಿಸಿ
ಅವರೊಬ್ಬರೇ ಬಂದರು. ಅವ್ರ ಅಕ್ಕಪಕ್ಕ ನಾವು ನಿಂತ್ಕೊಂಡಿದ್ವಲ್ಲ,
ಸರ್, ಇಡಿ ಏನಾದ್ರು ಹೆದರಿಸಿ ಅವ್ರನ್ನ ಕರ್ಕೊಳ್ಳುವಂತ ಕೆಲಸ
ಬೆದರಿಸಿ ಬಿಜೆಪಿಗೆ ಸೇರಿಸುವಂತ ಕೆಲಸ ಏನಾರ ಆಯ್ತು?
ಹೆದರಿ ಬೆದರಿ ಹೋಗಿಲ್ಲ. ಅವ್ರು ಕಳ್ಳರಿರ್ಬೋದು, ಅವ್ರೇನು ಕಳ್ಳತನ ಮಾಡಿದೀನೋ ಅಂತ ಪಶ್ಚಾತ್ತಾಪ ಅವ್ರಿಗಾಗಿರ್ಬೋದು. ಅವ್ರ ಕಳ್ಳತನನ ರಕ್ಷಣೆ ಮಾಡೋಕ್ಕೋಸ್ಕರ BJPಗೆ ಹೋಗಿದ್ದಾರೆ.
ಒಂದ್ ಕಡೆ ಹೇಳ್ತಾರೆ ಲೋಕಸಭಾ ಚುನಾವಣೆ ಒಳಗೆ ಕಾಂಗ್ರೆಸ್ ಅನ್ನ ಗೆಲ್ಸೇ ಗೆಲ್ಸ್ತೀವಿ, 22 ಹೆಚ್ಚು ಸೀಟ್ಗಳನ್ನ ನಾವು ತರ್ತೇವೆ
ಅಂದವರು
ತರ್ತೀವಿ ಅಂತಂದು ಹೇಳಿದ್ರು.
ಅಂತಂದು ಹೇಳಿದವರು.
ಮತ್ತು BJPಗೆ ಹೋಗಿ ಅದನ್ನೇ ಮಾಡಲಿ, ದೇವ್ರವ್ರಿಗೆ ಒಳ್ಳೇದು ಮಾಡಲಿ, ಅಲ್ಲಿ ಇತ್ಕೊಂಡು ನಮ್ಮ ಪರವಾಗಿ ಪ್ರಚಾರ ಮಾಡಲಿ.
ನಿಮ್ಮ ಭವಿಷ್ಯಕ್ಕೆ ಅವರು ಇದು ಮಾಡಿದ್ರು.
ನನ್ನ ಭವಿಷ್ಯ ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರ ಭವಿಷ್ಯನ ಹದಗೆಡಿಸಿದ್ದಾರೆ.
ಅಲ್ಲ, ಈ ಕಡೆ MLA election ನೀವು ಆಕಾಂಕ್ಷಿದ್ರಿ, ಅಲ್ಲೂ ಕೂಡ ನಿಮ್ಗೆ ಸಿಗ್ಲಿಲ್ಲ. ಮತ್ತೆ MP election ಆಯ್ತು, ಮತ್ತೆ ಶೆಟ್ಟರ್ ಅವ್ರು ಬಂದ್ರು.
ಚಾನ್ಸ್ ಇತ್ತು.
ಯಾಕೆ ಸರ್ ನಿಮಗೇನ ಅಡೆತಡೆ ಆಗತ್ರ, ಗೋಡೆ ಆಗತ್ರ ಅಂತ ಒಂದು ಅನುಮಾನ.
ಮುಂದೆ.
ಏನೋ ನನ್ನ ಕುಂಡ್ಲಿ ಒಳಗೆ ರಾಹು ಸ್ಥಾನ ಜಗದೀಶ್ ಶೆಟ್ಟರ್ ಇರ್ಬೋದು, ಇರಲಿ.